ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ. ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ. ನವ ಮೈಸೂರು ಮೆರೆದಿದೆ ನೋಡುವ, ಜಯ ಜಯವಾಗಲೆಂದು ನಾವು ಹಾಡುವ.
ಬೊಮ್ಮಸಂದ್ರ ಪುರಸಭೆವತಿಯಿಂದ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತೋತ್ಸವ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಬೊಮ್ಮಸಂದ್ರ ಪುರಸಭೆಯ ಮುಖ್ಯಾಧಿಕಾರಿ ಬಿ ಎಲ್ ರಾಜೇಂದ್ರ ಮಹಾತ್ಮರ ಭಾವಚಿತ್ರಗಳಿಗೆ ಪುಷ್ಪನಮನಗಳನ್ನು ಸಲ್ಲಿಸಿ ಮಹಾತ್ಮರ ತತ್ವ ಸಿದ್ಧಾಂತಗಳನ್ನು ಪಾಲಿಸುವಂತೆ ಕರೆ ನೀಡಿದರು. ಇದೇ ಸಂದರ್ಭದಲ್ಲಿ ಹಿರಿಯ ಕಂದಾಯ ಅಧಿಕಾರಿ ಬಿ ಆರ್ ವೆಂಕಟೇಶ್ ಎಲ್ಲರಿಗೂ ಸಿಹಿ ವಿತರಣೆ ಮಾಡಿ ಎಲ್ಲರಿಗೂ ಶುಭಾಶಯಗಳನ್ನು ಕೋರಿದರು. ಪುರಸಭೆಯ ವ್ಯವಸ್ಥಾಪಕರಾದ ನವಚೇತನ ಅವರು ಆಡಳಿತ ಸಿಬ್ಬಂದಿಗಳಿಗೆ ಹಾಗೂ ಪೌರಕಾರ್ಮಿಕರಿಗೆ ಗಾಂಧೀಜಿ ದಿನಾಚರಣೆ ಮಹತ್ವದ ಬಗ್ಗೆ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಿದರು. ಇದೇ ಸಂದರ್ಭದಲ್ಲಿ ಆಡಳಿತ ಸಿಬಂದಿಗಳು ಹಾಗೂ ಪೌರಕಾರ್ಮಿಕರು ಹಾಜರಿದ್ದರು.
ಭಾರತದ ಪ್ರಜೆಯಾದ
ಭಾರತದ ಪ್ರಜೆಯಾದ ನಾನು
ನಾನು ಮಹಾತ್ಮ ಗಾಂಧೀಜಿಯವರ
ಮಹಾತ್ಮ ಗಾಂಧೀಜಿಯವರ
ತತ್ವ ಸಿದ್ಧಾಂತಗಳಿಗೆ
ತತ್ವ ಸಿದ್ಧಾಂತಗಳಿಗೆ
ಬದ್ಧನಾಗಿ ಬದ್ಧನಾಗಿದ್ದೇನೆ.
ಬದ್ಧನಾಗಿದ್ದೇನೆ.
ಸತ್ಯ, ಅಹಿಂಸೆ, ಸಮಾನತೆ, ಸಾಮರಸ್ಯ, ಸ್ವಾವಲಂಬನೆ, ಸ್ವಚ್ಛತೆ ಮತ್ತು ಗ್ರಾಮ ಸ್ವರಾಜ್ಯದ
ಸತ್ಯ, ಅಹಿಂಸೆ, ಸಮಾನತೆ, ಸಾಮರಸ್ಯ, ಸ್ವಾವಲಂಬನೆ, ಸ್ವಚ್ಛತೆ ಮತ್ತು ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆಗೆ ನನ್ನನ್ನು ನಾನು ಸಮರ್ಪಿಸಿಕೊಳ್ಳುತ್ತೇನೆ.
ಪರಿಕಲ್ಪನೆಗೆ ನನ್ನನ್ನು ನಾನು ಸಮರ್ಪಿಸಿಕೊಳ್ಳುತ್ತೇನೆ. ಇದನ್ನು ಯಶಸ್ವಿಗೊಳಿಸಲು
ಇದನ್ನು ಯಶಸ್ವಿಗೊಳಿಸಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಈ ದಿನ ಪ್ರತಿಜ್ಞೆ ಮಾಡುತ್ತಿದ್ದೇನೆ.
ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಈ ದಿನ ಪ್ರತಿಜ್ಞೆ ಮಾಡುತ್ತಿದ್ದೇನೆ. बोलो भारत माता की महात्मा गांधी जी की राष्ट्रपिता महात्मा गांधी जी की लाल बहादुर शास्त्री की ಜೈ ಜೈ ಜವಾನ್.
ಜೈ. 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 ಕಿಸಾನ್. ಜೈ ಕಿಸಾನ್.
ಮಹಾತ್ಮ ಗಾಂಧೀಜಿಯವರು ಸಾವಿರದ ಎಂಟುನೂರ ಅರವತ್ತೊಂಬತ್ತನೇ ಇಸ್ವಿಯ ಅಕ್ಟೋಬರ್ ಎರಡನೇ ತಾರೀಕಿನಂದು ಪೋರಬಂದರಿನಲ್ಲಿ ಜನಿಸಿ, ಇವರು ಸತ್ಯ, ಅಹಿಂಸೆ, ಸಮಾನತೆ, ಸಾಮರಸ್ಯ, ಸ್ವಾವಲಂಬನೆ, ಸ್ವಚ್ಛತೆ ಮತ್ತು ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆ ಬಗ್ಗೆ ತುಂಬಾ ಚ ಗ್ರಾಮ ಸ್ವ ಗ್ರಾಮ ಸ್ವರಾಜ್ಯ, ಅಹಿಂಸೆ, ಸ- ಸತ್ಯ ಈ ನುಡಿಗಳನ್ನು ಜನಗಳಿಗೆ ಪರಿಕಲ್ಪನೆಯಾಗಿ ಮಾಡಿಕೊಟ್ಟಿರೋದು ಮಾಡಿಕೊಟ್ಟಿರೋದ್ರ ಬಗ್ಗೆ ಅವ್ರನ್ನ ನಾವು ತುಂಬಾ ಪಾಲ್ ಪಾಲನೆ ಮಾಡಬೇಕಂತೇಳಿ ನಾವು ಹೇಳ್ಕೊತಾ ಇದ್ದೀವಿ.
ಗಾಂಧಿ ತಾತ ಬಂದಿದ್ದ, ಕೈಯಲ್ಲಿ ಕೋಲು ಹಿಡಿದಿದ್ದ, ಬಗ್ಗಿ ಬಗ್ಗಿ ನಡೆದಿದ್ದ, ಹತ್ತಿ ಪಂಜೆ ತಂದಿದ್ದ, ಬ್ರಿಟಿಷರನ್ನು ಓಡಿಸಿದ, ಸ್ವತಂತ್ರ ಹಬ್ಬ.